ಹುಟ್ಟು ಬ್ರಾಹ್ಮಣನಾದರೂ ಕೂಡ ತನಗಾದ ಅವಮಾನಕ್ಕೆ ಪ್ರತಿಯಾಗಿ ಹಠಕ್ಕೆ ಬಿದ್ದು ಬನವಾಸಿ ಎಂಬ ಕನ್ನಡ ದೇಶವನ್ನು ಕಟ್ಟಿದ್ದಾದರೂ ಹೇಗೆ? ಯಾರೀ ಮಹಾವೀರ? ಕರ್ನಾಟಕ ರತ್ನ ಸಿಂಹಾಸನಾಧೀಶ್ವರ ಹಾಗೂ ಮುಕ್ಕಣ್ಣ ಎಂಬ ಬಿರುದಿನಿಂದಲೇ ಪ್ರಖ್ಯಾತಿಯಾದಂತಹ ಈ ಮಹಾವೀರನ ಹೆಸರು myuravarma. ಈ ಮಯೂರವರ್ಮರ ಮೂಲ ಹೆಸರು myura sharma. ಒಂದು ಸಾಂಪ್ರದಾಯಸ್ಥ ಬ್ರಾಹ್ಮಣ ಕುಟುಂಬದಲ್ಲಿ ಹುಟ್ಟಿದ ಈ ಮಯೂರ ಶರ್ಮರ ತಂದೆಯ ಹೆಸರು ಬಂಧುಸೇನ, ತಾತ ವೀರಶರ್ಮರು. myura ತನ್ನ ಚಿಕ್ಕ ವಯಸ್ಸಿನಲ್ಲಿದ್ದಾಗಲೇ ತಾತ ಹಾಗೂ ಗುರುವು ಆದಂತಹ ವೀರಶರ್ಮರ ಮಾರ್ಗದರ್ಶನದಲ್ಲಿ ಬೆಳೆದಂತಹ ಈ ಯುವಕ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ತನ್ನ ತಾತನ ಮಾತಿನಂತೆ ದಕ್ಷಿಣದಲ್ಲಿ ವಿದ್ಯಾಕಾಶಿ ಎಂದೇ ಪ್ರಸಿದ್ಧಿಯನ್ನು ಪಡೆದಂತಹ ಕಂಚಿಗೆ ತೆರಳುತ್ತಾನೆ. ಅಲ್ಲಿ ಜ್ಞಾನಾರ್ಜನೆಗೆ ಮುಂದಾದ ಈ myura ಅದೊಂದು ದಿನ ಪಲ್ಲವ ಸೈನಿಕರಿಂದ ಅವಮಾನಿತನಾಗ್ತಾನೆ. ಬಹುಶಃ ಅವಮಾನ ತುಂಬಾ ಕ್ರೌರ್ಯದಿಂದ ಕೂಡಿತ್ತೇನೋ. ಹೀಗಾಗಿ ತನ್ನ ತಾತನೊಟ್ಟಿಗೆ ಸೇರಿ myura ನ್ಯಾಯ ಕೇಳಲು ಪಲ್ಲವ ಚಕ್ರೇಶ್ವರನಾದ ಶಿವಸ್ಕಂದ ವರ್ಮನ ಬಳಿಗೆ ಹೋಗ್ತಾನೆ. ಅಶ್ವಮೇಧ ಯಾಗ ಮಾಡುವ ಹುಚ್ಚಿನಲ್ಲಿದ್ದ ಆ ಶಿವಸ್ಕಂದ ವರ್ಮ ಮಯೂರನನ್ನ ಅಲ್ಲಿಯೂ ಕೂಡ ಅವಮಾನಿಸ್ತಾನೆ. ಆ ಅವಮಾನದಿಂದ ಕೆಂಡಾಮಂಡಲನಾದ myura ಒಂದು ಮಹಾಪ್ರತಿಜ್ಞೆಗೆ ಮುಂದಾಗ್ತಾನೆ. ಅದೇನಪ್ಪಾ ಅಂತಂದ್ರೆ, ದರ್ಬೆ ಹಿಡಿಯುವ ಈ ಕೈ ಖಡ್ಗ ಹಿಡಿಯುತ್ತೆ, ಬ್ರಾಹ್ಮಣನಾಗಿದ್ದ ನಾನು ಕ್ಷತ್ರಿಯನಾಗಿ ಬದಲಾಗ್ತೇನೆ, ಅಧರ್ಮಿಗಳನ್ನು ಮಟ್ಟ ಹಾಕುತ್ತೇನೆ ಎಂದು ಪ್ರತಿಜ್ಞೆಯನ್ನು ಮಾಡಿ ಅಲ್ಲಿಂದ ಹೊರಟು ಹೋಗ್ತಾನೆ. ಮುಂದೆ ಖಡ್ಗ ವರಸೆ, ಕುದುರೆ ಸವಾರಿ ಹಾಗೂ ವಿವಿಧ ಸಮರ ಕಲೆಗಳಲ್ಲಿ ಪರಿಣಿತಿಯನ್ನ ಪಡಿತಾನೆ ಈ myura. ಅದು ಎಷ್ಟರ ಮಟ್ಟಿಗೆ ಅಂತಂದ್ರೆ, ಕತ್ತಿ ವರಸೆಯಲ್ಲಿ ಏಕಕಾಲಕ್ಕೆ ಮೂರು ಕಡೆ ಪ್ರಹಾರ ಮಾಡುವಂತಹ ಸಾಮರ್ಥ್ಯವನ್ನು ಬೆಳೆಸ್ಕೊತಾನೆ. ಮಯೂರ ಶರ್ಮನ ಈ ಬೆಳವಣಿಗೆಗಳನ್ನು ಬೇಹುಗಾರರಿಂದ ತಿಳಿದ ಪಲ್ಲವ ದೊರೆಯಾದಂತಹ ಶಿವಸ್ಕಂದ ವರ್ಮ ಎಲ್ಲಿ ತನ್ನ ಸ್ಥಾನಕ್ಕೆ ಕುತ್ತು ತಂದಾನು ಎಂದು ಹೆದರಿ ಮಯೂರ ಶರ್ಮನನ್ನು ಬಂಧಿಸಲು ಆಜ್ಞೆ ಹೊರಡಿಸ್ತಾನೆ. ಅದನ್ನರಿತ myura sharma ತನ್ನ ತಾತನ ಸಹಾಯದಿಂದ ಚಾಣಾಕ್ಷತೆಯಿಂದ ಮಾರುವೇಷದಲ್ಲಿ ಪಲ್ಲವ ಸೈನಿಕರ ಕಣ್ಣಿಗೆ ಮಣ್ಣೆರಚಿ ಕಂಚಿಯಿಂದ ಪಲಾಯನ ಮಾಡ್ತಾನೆ. ಕಂಚಿಯಿಂದ ಪಲಾಯನ ಮಾಡಿದ myura ಬಂದು ಸೇರಿದ್ದು ಇವತ್ತಿನ ಶ್ರೀಶೈಲದ ಶ್ರೀ ಪರ್ವತಗಳ ಶ್ರೇಣಿಗೆ. ಅಲ್ಲಿ ಬುಡಕಟ್ಟು ಜನಾಂಗವನ್ನು ಒಗ್ಗೂಡಿಸಿದ ಈ myura ಪಲ್ಲವರ ವಿರುದ್ಧ ಒಂದು ದಂಡನ್ನೇ ಸೇರಿಸ್ತಾನೆ. ನಂತರ ಅವರಿಗೆ ವಿವಿಧ ಸಮರ ಕಲೆಗಳಲ್ಲಿ ಯುದ್ಧದ ಪರಿಣಿತಿಯನ್ನು ಕೊಟ್ಟ ಈ myura ಮುಂದೆ ಪಲ್ಲವರ ವಿರುದ್ಧ ಯುದ್ಧ ಮಾಡಲು ಈ ಸೈನ್ಯವನ್ನು ಸಜ್ಜುಗೊಳಿಸ್ತಾನೆ. ಬಹುಶಃ ಪಲ್ಲವರಿಂದ ಆ ಒಂದು ಶ್ರೀ ಪರ್ವತದಲ್ಲಿ ಇರ್ತಕ್ಕಂತಹ ಬುಡಕಟ್ಟು ಜನಾಂಗ ತೊಂದರೆಯನ್ನು ಅನುಭವಿಸುತ್ತೋ ಏನೋ. ಒಟ್ಟಿನಲ್ಲಿ ಮಯೂರನ ಜೊತೆ ಸೇರಿಕೊಂಡ ಈ ಬುಡಕಟ್ಟು ಜನಾಂಗ ಪಲ್ಲವರ ವಿರುದ್ಧ ಯುದ್ಧ ಮಾಡೋದಿಕ್ಕೆ ಅಣಿಯಾಗ್ತಾರೆ. ಮುಂದೆ ಶ್ರೀಶೈಲದ ಶ್ರೀ ಪರ್ವತದ ಬಳಿ ಪಲ್ಲವರ ಸೈನ್ಯವನ್ನು ಎದುರುಗೊಂಡ ಮಯೂರನ ಸೇನೆ ತನ್ನ ಚಾಣಾಕ್ಷತೆ ಹಾಗೂ ಗೆರಿಲ್ಲಾ ಯುದ್ಧ ತಂತ್ರಗಳಿಂದ ಪಲ್ಲವರನ್ನು ಗಾಳಿಗೆ ಸಿಕ್ಕ ತರಗೆಲೆಯಂತೆ ಸೋಲಿಸ್ತಾರೆ. ಈ ಯುದ್ಧವನ್ನು ಗೆದ್ದ myura ಬನವಾಸಿಗೆ ಬಂದು ಪಟ್ಟಾಭಿಷಿಕ್ತನಾಗುವ ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳ್ತಾನೆ. ಕ್ಷತ್ರಿಯನೇ ರಾಜ್ಯವಾಳಬೇಕು ಎನ್ನುವುದಾದರೆ ಶಿವಸ್ಕಂದ ವರ್ಮನನ್ನು ಸೋಲಿಸಿದ ನಾನು ಆತನ ವರ್ಮ ಎನ್ನುವ ಪದವಿಯನ್ನು ನಾನ್ ಧರಿಸುತ್ತೇನೆ. ಇನ್ನು ಮುಂದೆ ನಾನು ಮಯೂರ ಶರ್ಮನಲ್ಲ, ಮಯೂರ ವರ್ಮನೆಂದು ಮರುನಾಮಕರಣಗೊಂಡು ಪಟ್ಟಾಭಿಷಿಕ್ತನಾಗ್ತಾನೆ. ಈ ಒಂದು ಮಾಹಿತಿ ನಮಗೆ ಸ್ಪಷ್ಟವಾಗಿ ತಾಳಗುಂದದ ಸ್ತಂಭ ಶಾಸನದಲ್ಲಿ ಸಿಗುತ್ತೆ. ಈಗಲೂ ಸಹ ನಾವು ಅದನ್ನ ನೋಡಬಹುದು. ಮುಂದೆ ಈ ಮಯೂರನ ಸೇನೆ ಮುಖ ಮಾಡಿದ್ದು ಸಾಮ್ರಾಜ್ಯ ವಿಸ್ತರಣೆಯೆಡೆಗೆ. ಉತ್ತರದಲ್ಲಿ ತ್ರೈಕೂಟಕರು, ಅಭಿಹಾರರು, ಪರ್ಯತ್ರಿಕರು, ಶಕರು ಹಾಗೂ ಮೌಕರಿಗಳನ್ನ ಸೋಲಿಸಿದ ಮಯೂರನ ಸೇನೆ ದಕ್ಷಿಣದಲ್ಲಿ ಪುನ್ನಾಟರು, ಸೇಂದ್ರಕರು ಹಾಗೂ ಮತ್ತೊಂದು ಬಾರಿ ಕಂಚಿಯ ಪಲ್ಲವರನ್ನು ಬಗ್ಗು ಬಡಿಯುತ್ತಾನೆ. ಈ ಒಂದು ಸಂದರ್ಭದಲ್ಲಿ ಶಾಸನಗಳಲ್ಲಿ ಹೇಳುವ ಹಾಗೆ ಮಯೂರನಿಗೆ ಮುಕ್ಕನ್ನ ಎಂಬ ಬಿರುದಿತ್ತು. ಆ ಬಿರುದಿನ ಪ್ರಕಾರ ಕ್ಷಣಾರ್ಧದಲ್ಲಿ ಮೂರು ಕಡೆ ಪ್ರಹಾರ ಮಾಡುವಂತಹ ಸಾಮರ್ಥ್ಯವನ್ನ ಈ myura ಹೊಂದಿದ್ದನಂತೆ. ಈ ರೀತಿ ದಿಗ್ವಿಜಯಗಳನ್ನು ಸಾಧಿಸಿದ ಈ myuravarma ಅಶ್ವಮೇಧ ಯಾಗವನ್ನು ಕೈಗೊಳ್ತಾನೆ. 345ರಿಂದ 365ರವರೆಗೆ ಸುಮಾರು 20 ವರ್ಷಗಳ ಕಾಲ ರಾಜ್ಯಾಡಳಿತ ನಡೆಸಿದ ಈ ಮಯೂರವರ್ಮನ ಕಾಲದಲ್ಲಿ ಬನವಾಸಿಯಿಂದ ಕಂಚಿಯವರೆಗೆ, ಮಾಳ್ವಾದಿಂದ ಗಯಾದವರೆಗೆ ಈತನ ಸಾಮ್ರಾಜ್ಯ ವಿಸ್ತರಿಸಿತ್ತು ಎಂದು ಹೇಳಲಾಗುತ್ತೆ. ಮೊಟ್ಟ ಮೊದಲನೇ ಬಾರಿಗೆ ಚಿನ್ನದ ನಾಣ್ಯಗಳನ್ನು ಬಿಡುಗಡೆ ಮಾಡಿದ ಕೀರ್ತಿ ಕೂಡ ಮಯೂರವರ್ಮರಿಗೆ ಸಲ್ಲುತ್ತೆ. 12,000 ಹಳ್ಳಿಗಳ ಮೇಲೆ ನೇರ ಹಿಡಿತವನ್ನು ಇಟ್ಟುಕೊಂಡವರು ಈ ಕದಂಬರ ಚಕ್ರೇಶ್ವರ myuravarma. Karnataka ರತ್ನ ಸಿಂಹಾಸನಾಧೀಶ್ವರನೆಂದೇ ಪ್ರಖ್ಯಾತಿಯನ್ನ ಪಡೆದ ಈ myuravarma ತನ್ನ ರಾಜ್ಯದ ಜನರ ಏಳಿಗೆಗಾಗಿ ಮಾಳ್ವಾದ ಅಹಿಛತ್ರ ನಗರಿಯಿಂದ 12,000 ಬ್ರಾಹ್ಮಣರನ್ನು ಕರೆಸಿ ಅವರಿಗೆ 144 ಹಳ್ಳಿಗಳನ್ನು ದತ್ತಿಯನ್ನಾಗಿ ಕೊಟ್ಟು ಅಲ್ಲಿ ಗುರುಕುಲಗಳನ್ನು ತೆರೆಸ್ತಾನೆ. myura sharma ಎನ್ನೋ ಬ್ರಾಹ್ಮಣ ಮಯೂರವರ್ಮನಾಗಿ ಬದಲಾಗಿ ಕನ್ನಡದ ಮೊಟ್ಟ ಮೊದಲ ಸಾಮ್ರಾಜ್ಯವಾದಂತಹ kadamba ಸಾಮ್ರಾಜ್ಯವನ್ನು ಕಟ್ಟಿದ್ದೇ ಒಂದು ರೋಚಕವಾದಂತಹ ಇತಿಹಾಸ. ಒಂದು ಕಡೆ ಆದಿಕವಿಯಾದಂತಹ ಪಂಪ ಬನವಾಸಿ ದೇಶದ ಬಗ್ಗೆ ಹೀಗೆ ಹೇಳ್ತಾನೆ, ಆ ರಂಕುಶ ವಿಟ್ಟಡಂ ನೆನೆಯುವುದನ್ನ ಮನಂ ಬನವಾಸಿ ದೇಶಮಂ ಅಂತ. ಅಂದ್ರೆ ಅಂಕುಶದಿಂದ ತಿವಿದರೂ ಸಹ ನನ್ನ ಮನಸ್ಸು ಬನವಾಸಿ ದೇಶವನ್ನ ನೆನೆಸುತ್ತೆ ಅಂತ. ಸುಮಾರು 3 ಹಾಗೂ 4ನೇ ಶತಮಾನದ ಕಾಲದಲ್ಲಿ ಬನವಾಸಿ ದೇಶವು ಎಷ್ಟೊಂದು ಸಂಪದ್ಭರಿತ ಹಾಗೂ ಸಮೃದ್ಧವಾಗಿತ್ತು ಎಂದು ಈ ಒಂದು ಮಾತು ನಮಗೆ ತಿಳಿಸಿಕೊಡುತ್ತೆ. ಇಂತಹ ಒಂದು ಸಿಂಹ ಪರಾಕ್ರಮ ಉಳ್ಳಂತಹ ರಾಜರನ್ನು ಕಂಡ ಈ kannada ನೆಲದಲ್ಲಿ ಹುಟ್ಟಿದಂತ ನಾವೇ ಧನ್ಯರು. ಈ kannada ನಾಡು, ಭಾಷೆ ಹಾಗೂ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಎಂದು ಹೇಳುತ್ತಾ ಮುಂದೆ ಸಿಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ karanataka.